ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಆಗಾಗ ನೀವು ಪಾಕಿಸ್ತಾನಕ್ಕೆ ಹೋಗಿ ಪಾಕಿಸ್ತಾನಕ್ಕೆ ಹೋಗಿ ಅನ್ನೋ ರಾಜಕೀಯ ಪ್ರೇರಿತ ಹೇಳಿಕೆಗಳನ್ನು ನೀವು ಕೇಳಿರ್ತೀರಿ. ಭಾರತದಲ್ಲಿರೋದಕ್ಕೆ ಸಾಧ್ಯ ಆಗದೇ ಇದ್ರೆ, ಭಾರತದ ಕಾನೂನುಗಳನ್ನು ಪಾಲಿಸೋದು ಕಷ್ಟ ಆದ್ರೆ ನೀವು ಪಾಕಿಸ್ತಾನಕ್ಕೆ ತೊಲಗಿ ಅಂತ ಕೆಲವರಿಗೆ ಇಲ್ಲಿನ ಒಂದಷ್ಟು ರಾಜಕಾರಣಿಗಳು, ಹಿಂದೂ ಸಂಘಟನೆಗಳು ಹೇಳ್ತಾ ಇರತ್ವೆ. ಈಗ ಅದೇ ಥರದ ಮಾತನ್ನ ನ್ಯಾಯಾಲಯ ಹೇಳಿದೆ. ಭಾರತದ ಉದಾರತೆಯನ್ನ, ಮಾನವೀಯತೆಯನ್ನ ದುರುಪಯೋಗ ಪಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಡಿ, ಬೇಕಿದ್ರೆ ಪಾಕಿಸ್ತಾನಕ್ಕೋ ಗಲ್ಫ್ ದೇಶಗಳಿಗೋ ಹೋಗಿ ಆಶ್ರಯ ಪಡ್ಕೊಳ್ಳಿ, ಭಾರತ ಬಿಡಿ ಅಂತ ಮುಂಬೈ ಹೈಕೋರ್ಟ್ನ ವಿಭಾಗೀಯ ಪೀಠ ಹೇಳಿದೆ. ಈ ಮಾತನ್ನು ಅವರು ಹೇಳಿರೋದು ಇಲ್ಲಿನ ಯಾರಿಗೂ ಅಲ್ಲ, ಯಮನ್ನಿಂದ ಭಾರತಕ್ಕೆ ಬಂದು ಇಲ್ಲಿ ಅಕ್ರಮವಾಗಿ ವಾಸ ಮಾಡ್ತಾ ನಮಗೆ ಇಲ್ಲಿರೋದಕ್ಕೆ ಹಕ್ಕಿದೆ ಅಂತ ವಾದಿಸಿದ್ದ ಕುಟುಂಬಕ್ಕೆ. ಹಾಗಾದ್ರೆ ಏನದು ಪ್ರಕರಣ? ತೀರಾ ನ್ಯಾಯಾಲಯ ಹೀಗೆ ಹೇಳಬೇಕಾಗಿ ಬಂದದ್ದು ಯಾಕೆ? ವಲಸಿಗರ ಬಗ್ಗೆ ಭಾರತದ ಕಾನೂನುಗಳು ಏನು ಹೇಳುತ್ತವೆ? ಬನ್ನಿ ನೋಡೋಣ.
ಅದಕ್ಕೂ ಮುಂಚೆ ನಿಮಗೊಂದು ವಿಷಯ ತಿಳಿಸಬೇಕಿದೆ ಸ್ನೇಹಿತರೆ. ಸಂಸ್ಕೃತ ಕಲಿಬೇಕು ಅನ್ನೋದು ಸಾಕಷ್ಟು ಜನರ ಆಸೆ. ಇನ್ನು ಕೆಲವರು ನಮಗೆ ಕಲಿಯೋದಕ್ಕಾಗಲಿಲ್ಲ, ನಮ್ಮ ಮಕ್ಕಳಾದರೂ ಸಂಸ್ಕೃತ, ಸಂಸ್ಕೃತದ ಶ್ಲೋಕಗಳು, ಸಂಸ್ಕೃತಿ, ಸಂಸ್ಕಾರ ಇದೆಲ್ಲವನ್ನ ಕಲಿಬೇಕು ಅಂದ್ಕೋತಾರೆ. ಆದರೆ ಶಾಲೆ, ಕಚೇರಿ, ಬೇರೆ ಬೇರೆ ಕೆಲಸಗಳ ನಡುವೆ ಅದು ಸಾಧ್ಯವಾಗೋದು ಕಷ್ಟ ಆಗುತ್ತೆ. ಜೊತೆಗೆ ಕಲಿಸೋರು ಯಾರು? ಇನ್ನು ಈ ಬಗ್ಗೆ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ನೀವು ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮಗೆ ಅನುಕೂಲವಾಗುವ ಸಮಯದಲ್ಲಿ ನೀವು ಮತ್ತು ನಿಮ್ಮ ಮಕ್ಕಳು ಇಬ್ಬರೂ ಕೂಡ ಆನ್ಲೈನ್ ಮೂಲಕನೇ ಸಂಸ್ಕೃತವನ್ನು ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ನವದೆಹಲಿಯ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಮುಕ್ತ ಸ್ವಾಧ್ಯಾಯ ಪೀಠ ನಮಗಂಥದ್ದೊಂದು ಅವಕಾಶವನ್ನು ಒದಗಿಸಿಕೊಡ್ತಾ ಇದೆ. 8ರಿಂದ 14 ವರ್ಷದ ಮಕ್ಕಳಿಗೆ ನೈತಿಕ ಶಿಕ್ಷಣ, 12 ವರ್ಷ ಮೇಲ್ಪಟ್ಟವರಿಗೆ ಸಂಸ್ಕೃತ ಭಾಷಾವತರಣಿ ಸೇರಿದ ಹಾಗೆ ಹಲವು ವಿಭಾಗಗಳನ್ನು ಅವರು ಪರಿಚಯಿಸ್ತಾ ಇದ್ದಾರೆ. ಮಕ್ಕಳಿಗೆ ಸಂಸ್ಕೃತದ ಜೊತೆಗೆ ನೀತಿಕಥೆಗಳು, ಶ್ಲೋಕಗಳು, ಭಜನೆಗಳ ಮೂಲಕ ಇವತ್ತಿನ ಮಕ್ಕಳು ತುಂಬ ಮಿಸ್ ಮಾಡಿಕೊಳ್ತಾ ಇರೋ ನೈತಿಕ ಶಿಕ್ಷಣವನ್ನು ಕೊಡಲಾಗುತ್ತೆ. ಇನ್ನು ನೀವು ಕೂಡ ಸಂಸ್ಕೃತ ಕಲಿಬಹುದು. ಸಂಸ್ಕೃತ ಓದೋದು, ಮಾತಾಡೋದು, ಬರೆಯೋದು ಎಲ್ಲವನ್ನ ಕಲಿಸ್ತಾರೆ. ಇದು ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯದ ಕಾರ್ಯಕ್ರಮ. ಸಂಸ್ಕೃತ ಹಾಗೂ ಸಂಸ್ಕೃತಿಯನ್ನು ಕಲಿಯುವ ಆಸಕ್ತಿ ಇದ್ರೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9449069799, 9449786590. ವೆಬ್ಸೈಟ್ ವಿಳಾಸ msp.ac.in. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಆಗಸ್ಟ್ 7, 2024.
ಗೆಳೆಯರೆ, ಅದು ಯಮನ್ನಿಂದ ಭಾರತಕ್ಕೆ ವಲಸೆ ಬಂದಿದ್ದ ಕುಟುಂಬ. ಬಂದೀಗಾಗಲೇ 10 ವರ್ಷಗಳು ಕಳೆದು ಹೋಗಿವೆ. ಹಾಗೆ 7-8 ವರ್ಷಗಳ ಹಿಂದೆ ಅವರ ವೀಸಾ ಅವಧಿ ಕೂಡ ಮುಗಿದಿದೆ. ಆದರೆ ಅವರಿಲ್ಲಿಂದ ತಮ್ಮ ದೇಶಕ್ಕೆ ಹಿಂತಿರುಗಿ ಹೋಗಿಲ್ಲ. ಅವರಿಗೆ ಇಲ್ಲೇ ಉಳ್ಕೊಳ್ಳೋದಕ್ಕೆ ಭಾರತ ಸರ್ಕಾರ ಅನುಮತಿಯನ್ನೂ ಕೊಟ್ಟಿಲ್ಲ. ಹೀಗಾಗಿ ಅವರನ್ನು ಒತ್ತಾಯಪೂರ್ವಕವಾಗಿ ಇಲ್ಲಿಂದ ಹೊರಹಾಕಬೇಕು. ಈ ಸಂದರ್ಭದಲ್ಲಿ ಭಾರತ ಅವರಿಗೆ ಇನ್ನು ನೀವು ಇಲ್ಲಿದ್ದಿದ್ದು ಸಾಕು, ದೇಶ ಬಿಟ್ಟು ಹೊರಡಿ ಅನ್ನೋ ಆದೇಶವನ್ನು ಕೊಡ್ತು. ತಕ್ಷಣ ಅವರು ಮುಂಬೈನ ನ್ಯಾಯಾಲಯದ ಮೆಟ್ಲು ಹತ್ತಿದ್ರು. ನಮ್ಮ ಹಕ್ಕುಗಳನ್ನು ಕಾಪಾಡಿ, ನಮಗಿಲ್ಲಿ ಉಳಿಯೋದಕ್ಕೆ ಅವಕಾಶ ಕೊಡಿ, ನಾವು ನಿರಾಶ್ರಿತರು ಅಂತ ಕೂತ್ಕೊಂಡ್ರು. ಯಮನ್ ಅಂದ್ರೆ ಗೆಳೆಯರೆ, ಇಲ್ಲಿ ಮ್ಯಾಪಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಸಾಕಷ್ಟು ವರ್ಷಗಳಿಂದ ಸಂಘರ್ಷ ಪೀಡಿತ ಪ್ರದೇಶವಾಗಿದೆ ಯಮನ್. ಅಲ್ಲಿ ಅರಬ್ ಸ್ಪ್ರಿಂಗ್ನ ಫಲವಾಗಿ ಅಲ್ಲಿನ ಸರ್ಕಾರ ಉರುಳಿ ಬಿತ್ತು. ಅದರ ಹಿಂದೆ ಇರಾನ್ ಇತ್ತು. ಶಿಯಾ ಸುನ್ನಿಗಳ ಜಗಳ ಅಲ್ಲಿ ಶುರುವಾಯಿತು. ಹೌತಿ ಬಂಡುಕೋರರು ಹುಟ್ಟುಕೊಂಡ್ರು. ಅವರ ಬೆನ್ನಿಗೆ ಇರಾನ್ ನಿಂತ್ಕೊಳ್ತು, ಯಾಕೆಂದ್ರೆ ಅವರು ಶಿಯಾಗಳಾಗಿದ್ರು. ಹಾಗೆ ಅಲ್ಲಿದ್ದ ಸರ್ಕಾರ ಸುನ್ನಿಗಳದ್ದಾಗಿತ್ತು. ಹೀಗಾಗಿ ಅಲ್ಲಿ ಸೌದಿ ಹಾಗೂ UAEಗಳು ಹೌತಿಗಳ ವಿರುದ್ಧ ಅಲ್ಲಿನ ಸರ್ಕಾರದ ಪರ ನಿಂತು. ವಿಶ್ವಸಂಸ್ಥೆ ಅಲ್ಲಿನ ಹಿಂದಿನ ಸರ್ಕಾರವೇ ಅಧಿಕೃತ ಅಂತ ಹೇಳ್ತು. ಆದರೆ ಹಾಗೆ ಹೇಳೋ ಹೊತ್ತಿಗೆ ಯಮನ್ನ ಮೇಲೆ ಹೌತಿಗಳು ಸಂಪೂರ್ಣವಾಗಿ ಹಿಡಿತವನ್ನ ಸಾಧಿಸಿ ಆಗಿತ್ತು. ಈಗ ಇಡೀ ಯಮನ್ ಪ್ರದೇಶ ಸಂಘರ್ಷ ಪೀಡಿತವಾಗಿದೆ. ಅಲ್ಲಿ ಪ್ರತಿನಿತ್ಯ ಬಾಂಬುಗಳು ಬೀಳ್ತಾ ಇರತ್ವೆ, ರಾಕೆಟ್ ದಾಳಿ ಆಗ್ತಾ ಇರತ್ತೆ. ಅಲ್ಲಿನ ಜನಕ್ಕೆ ದುಡಿಮೆ ಮತ್ತು ಅದಕ್ಕೆ ದಾರಿ ಎರಡೂ ಇಲ್ಲ. ಇಡೀ ದೇಶ ವಿಶ್ವಸಂಸ್ಥೆಯ ಆಹಾರ ಕಾರ್ಯಕ್ರಮದ ಮೇಲೆ ಡಿಪೆಂಡ್ ಆಗಿದೆ. ಅಲ್ಲಿನ ಸಾಕಷ್ಟು ಜನ ಯಮನ್ ಬಿಟ್ಟು ಬೇರೆ ಬೇರೆ ದೇಶಗಳಿಗೆ ವಲಸೆ ಹೋಗಿದ್ದಾರೆ. ಹಾಗೆ ಒಂದಷ್ಟು ದೇಶಗಳು ವಲಸಿಗರಿಗೆ ಆಶ್ರಯ ಕೊಡೋದಕ್ಕೆ ವಿಶ್ವಸಂಸ್ಥೆಯ ರೆಫ್ಯೂಜಿ ಕನ್ವೆನ್ಷನ್ 1951ಗೆ ಸಹಿ ಹಾಕಿವೆ. ಅಂಥ ದೇಶಗಳು ನಿರಾಶ್ರಿತರಿಗೆ ಆಶ್ರಯವನ್ನು ಕೊಡುತ್ತವೆ. ಆದರೆ ಭಾರತ ಅಂಥ ಯಾವ ಒಪ್ಪಂದಕ್ಕೂ ಸಹಿ ಹಾಕಿಲ್ಲ. ಹೀಗಾಗಿ ನಾವು ಯಾವ ನಿರಾಶ್ರಿತರಿಗೂ ಕಡ್ಡಾಯವಾಗಿ ಆಶ್ರಯ ಕೊಡಬೇಕು ಅಂತೇನಿಲ್ಲ. ಇನ್ನು ಈ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ನಿರಾಶ್ರಿತರನ್ನ ತಮ್ಮ ದೇಶದಲ್ಲಿ ಇಟ್ಕೋಬೇಕು, ಅವರಿಗೆ ವಸತಿ ಮತ್ತೊಂದು ಕಲ್ಪಿಸಿಕೊಡಬೇಕು. ಹಾಗೆ ಅವನು ಯಾವ ದೇಶದಿಂದ ಬಂದಿರ್ತಾನೋ ಆ ದೇಶದಲ್ಲಿನ ಪರಿಸ್ಥಿತಿ ಸುಧಾರಣೆ ಆಗುವವರೆಗೆ ಅಲ್ಲಿಗೆ ಅವನನ್ನ ಬಲವಂತವಾಗಿ ಕಳುಹಿಸೋದಕ್ಕೆ ಬರೋದಿಲ್ಲ. ಹೀಗೆಲ್ಲ ಇದೆ. ಸದ್ಯಕ್ಕೆ ನಮ್ಮ ಪುಣ್ಯ ಏನು ಅಂದ್ರೆ ನಮ್ಮ ಹಿಂದಿನ ನಾಯಕರು ಇದೊಂದಕ್ಕೆ ಸಹಿ ಹಾಕೋದಿಕ್ಕೆ ಹೋಗಿಲ್ಲ. ಹೀಗಾಗಿ ಅಂತಾರಾಷ್ಟ್ರೀಯ ರೆಫ್ಯೂಜಿ ಪ್ರೊಟೆಕ್ಷನ್ಸ್ ನಮಗೆ ಅನ್ವಯ ಆಗೋದಿಲ್ಲ. ಇನ್ನು ಈ ಪ್ರಕರಣದಲ್ಲಿ ಏನಾಗಿದೆ ಅಂದ್ರೆ, ಖಾಲಿದ್ ಗೊಮಾಯ್ ಮೊಹಮ್ಮದ್ ಹಸನ್ ಅನ್ನೋ ಯಮನ್ ನಾಗರಿಕ ಮಾರ್ಚ್ 2014ರಲ್ಲಿ ಸ್ಟೂಡೆಂಟ್ ವೀಸಾದ ಮೇಲೆ ಭಾರತಕ್ಕೆ ಬರ್ತಾನೆ. ಅದಾದ ಒಂದು ವರ್ಷಕ್ಕೆ ಅಂದರೆ 2015ಕ್ಕೆ ಆತನ ಹೆಂಡತಿ ವೈದ್ಯಕೀಯ ವೀಸಾ ತಗೊಂಡು ಚಿಕಿತ್ಸೆಯ ನೆಪದಲ್ಲಿ ಭಾರತಕ್ಕೆ ಬರ್ತಾಳೆ. ನಂತರ ಅವರಲ್ಲಿ ಸುಖವಾಗಿ ಸಂಸಾರ ಮಾಡಿಕೊಂಡಿದ್ದು ಬಿಡ್ತಾರೆ. ಅವ್ರಿಗಿಲ್ಲೇ ಒಂದು ಮಗು ಕೂಡ ಆಗುತ್ತೆ, ಅದು ಹೆಣ್ಣು ಮಗು. ಆದರೆ ಅವರು ಮಾತ್ರ ಭಾರತ ಬಿಟ್ಟು ಹೋಗೋದಿಲ್ಲ. ಬದಲಿಗೆ ಇಲ್ಲಿ ನಮಗೆ ಆಶ್ರಯ ಕೊಡಿ ಅಂತ ಸರ್ಕಾರಕ್ಕೆ ಅರ್ಜಿ ಸಲ್ಲಿಸ್ತಾರೆ. ಆದರೆ ಭಾರತ ಈ ಯಮನ್ ನಾಗರಿಕರಿಗೆ ಆಶ್ರಯ ಕೊಡೋದಕ್ಕೆ ಒಪ್ಪೋದಿಲ್ಲ. ಅವರ ಅರ್ಜಿ ತಿರಸ್ಕೃತಗೊಳ್ತು. ಸೊ ಅವರು ಅದೇ ಥರದ ಅರ್ಜಿಯನ್ನು ಪಾಕಿಸ್ತಾನಕ್ಕೆ ಸಲ್ಲಿಸಿದ್ರು. ಅದು ಎಷ್ಟಾದರೂ ಇಸ್ಲಾಮಿಕ್ ದೇಶ ಅಲ್ವಾ, ಅವರು ಇವರಿಗೆ ಸಪೋರ್ಟ್ ಮಾಡದೆ ಇನ್ಯಾರಿಗೆ ಮಾಡಬೇಕು? ಆದರೆ ಪಾಕಿಸ್ತಾನದಿಂದ ಕೂಡ ಪಾಸಿಟಿವ್ ರೆಸ್ಪಾನ್ಸ್ ಬರಲಿಲ್ಲ. ಅವರು ಆಶ್ರಯವನ್ನು ಕೊಡ್ತೀವಿ ಬನ್ನಿ ಅಂತಲೂ ಹೇಳಲಿಲ್ಲ, ಕೊಡೋದಿಲ್ಲ ಅಂತ ಕೂಡ ಹೇಳಲಿಲ್ಲ. ಈ ದಂಪತಿ ಹಾಗೆ ಬೇರೆ ಬೇರೆ ದೇಶಗಳಿಗೆ ಕೂಡ ಅರ್ಜಿ ಸಲ್ಲಿಸಿದ್ರೇನೋ ಗೊತ್ತಿಲ್ಲ, ಆದರೆ ಭಾರತದಿಂದ ಜಾಗ ಮಾತ್ರ ಖಾಲಿ ಮಾಡಲಿಲ್ಲ. ಅಲ್ಲಿ ಅವರಿಬ್ಬರ ವೀಸಾ ಅವಧಿ ಮುಗಿದು ಸಾಕಷ್ಟು ದಿನಗಳಾಗಿದ್ವು. ಹೀಗಾಗಿ ಪುಣೆಯ ಪೊಲೀಸರು ಅವರನ್ನ ಸಂಪರ್ಕಿಸಿದ್ರು. ಇದೇ ವರ್ಷ ಫೆಬ್ರವರಿಯಲ್ಲಿ ಆ ಕುಟುಂಬಕ್ಕೆ ಭಾರತ ಬಿಟ್ಟು ನೀವು ಹೊರಡಿ ಅಂತ ನೋಟಿಸ್ ಅನ್ನು ಕೊಟ್ಟರು. ಆದರೂ ಇವರಿಲ್ಲಿಂದ ಹೋಗಬೇಕು ಅಂತ ಅಂದ್ಕೊಳ್ಳೇ ಇಲ್ಲ. ಹೀಗಾಗಿ ಮೊನ್ನೆ ಏಪ್ರಿಲ್ ತಿಂಗಳಲ್ಲಿ 14 ದಿನಗಳ ಕಾಲಾವಕಾಶವನ್ನು ಕೊಟ್ಟು ಮುಂದಿನ 14 ದಿನಗಳ ಒಳಗೆ ನೀವಿಲ್ಲಿಂದ ಹೋಗಬೇಕು ಅಂತ ಪೊಲೀಸರು ಅಂತಿಮ ನೋಟಿಸನ್ನು ಕೂಡ ಕೊಟ್ಟರು. ಇನ್ನೂ ಹೋಗದೇ ಇದ್ರೆ ಬಲವಂತವಾಗಿ ದಬ್ಬಿ ಬಿಡ್ತಾರೆ. ಹೀಗಾಗಿ ಖಾಲಿದ್ ಗೋಮಾನಿ ಮೊಹಮ್ಮದ್ ಹಸನ್ ಮುಂಬೈ ಹೈಕೋರ್ಟ್ನ ಮೆಟ್ಟಿಲೇರ್ದ. ನಾನು ನಿರಾಶ್ರಿತ, ಯಮನ್ನಿಂದ ಬಂದಿದ್ದೀನಿ. ಅಲ್ಲಿನ ನಾಗರಿಕ ಯುದ್ಧದ ಪರಿಣಾಮ ಸುಮಾರು 45 ಲಕ್ಷ ಜನ ನಿರಾಶ್ರಿತರಾಗಿದ್ದಾರೆ. ಈಗ ಬಲವಂತವಾಗಿ ನನ್ನನ್ನ, ನನ್ನ ಕುಟುಂಬವನ್ನ ಯಮನ್ಗೆ ಕಳುಹಿಸಿಕೊಟ್ರೆ ಮಾನವ ಹತ್ಯೆ ಮಾಡಿದ ಹಾಗಾಗುತ್ತೆ, ನನ್ನ ಇಡೀ ಕುಟುಂಬವನ್ನ ಸಾವಿನ ಮನೆಗೆ ತಳ್ಳಿದ ಹಾಗಾಗುತ್ತೆ. ಹೀಗಾಗಿ ನನಗೆ ಭಾರತದಲ್ಲಿರೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತ ಕೇಳಿಕೊಂಡ. ಅಷ್ಟೇ ಅಲ್ಲ, ನಾನು ಈಗಾಗಲೇ ಭಾರತಕ್ಕೆ ಬಂದು 10 ವರ್ಷಗಳು ಕಳೆದು ಹೋಗಿವೆ. ನನ್ನ ಬಳಿ ವಿಶ್ವಸಂಸ್ಥೆಯ ರೆಫ್ಯೂಜಿ ಕಾರ್ಡ್ ಕೂಡ ಇದೆ. ಹೀಗಾಗಿ ನೀವು ನನ್ನನ್ನ ನಿಮ್ಮ ದೇಶದಿಂದ ಬಲವಂತವಾಗಿ ಹೊರದಬ್ಬೋದು ವಿಶ್ವಸಂಸ್ಥೆಯ ಕಾನೂನುಗಳಿಗೆ ವಿರುದ್ಧ ಆಗತ್ತೆ. ಹಾಗೆ ಭಾರತೀಯ ಸಂವಿಧಾನ ಕೂಡ ಇದನ್ನು ಒಪ್ಪೋದಿಲ್ಲ. ಯಾಕೆಂದ್ರೆ ಭಾರತೀಯ ಸಂವಿಧಾನ ಮಾನವ ಹಕ್ಕುಗಳ ರಕ್ಷಣೆ ಬಗ್ಗೆ ಹೇಳುತ್ತೆ. ನೀವು ನನ್ನನ್ನಿಲ್ಲಿಂದ ಯಮನ್ಗೆ ಕಳುಹಿಸಿದರೆ ನನ್ನ ಮಾನವ ಹಕ್ಕುಗಳ ಉಲ್ಲಂಘನೆ ಆಗತ್ತೆ ಅಂತ ಆತ ವಾದ ಮಾಡೋದಕ್ಕೆ ಶುರು ಮಾಡ್ದ. ಇನ್ನು ನನ್ನ ಮಗು ನಾನು ಇಲ್ಲಿಗೆ ಬಂದ ನಂತರ ಇಲ್ಲೇ ಹುಟ್ಟಿರೋದು, ಹೀಗಾಗಿ ಅದಕ್ಕೆ ಭಾರತದ ನಾಗರಿಕತೆ ಸಿಗಬೇಕು ಅಂತ ಕೂಡ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡ. ಹೇಗಿದೆ ನೋಡಿ, ಬಂದದ್ದು ಸ್ಟೂಡೆಂಟ್ ವೀಸಾ ಮೇಲೆ. ವೀಸಾ ಅವಧಿ ಮುಗಿದ ನಂತರ ಇಲ್ಲಿ ಉಳ್ಕೊಳ್ಳೋ ಹಾಗೇ ಇಲ್ಲ. ಉಳ್ಕೊಂಡಿದ್ದ ಅಕ್ರಮವಾಗಿ. ಈಗ ವಿಶ್ವಸಂಸ್ಥೆಯ ರೆಫ್ಯೂಜಿ ಕಾರ್ಡು, ಮಾನವ ಹಕ್ಕುಗಳ ಡಿಫೆನ್ಸ್ ಬೇರೆ. ಈ ನಿರಾಶ್ರಿತರು ಅಕ್ರಮ ವಲಸಿಗರಿಂದ ಸಾಮಾನ್ಯವಾಗೋ ಸಮಸ್ಯೆನೇ ಇದು. ಅವನ ಎಲ್ಲ ವಾದವನ್ನ ಕೇಳಿಸ್ಕೊಂಡ ನ್ಯಾಯಾಲಯ, ನಿನಗೆ ಭಾರತದಲ್ಲಿ ಆಶ್ರಯ ಕೊಡೋದಕ್ಕೆ ನಿರಾಕರಿಸಲಾಗಿದೆ, ಹೀಗಾಗಿ ರೆಫ್ಯೂಜಿ ಕಾರ್ಡ್ ಇಟ್ಕೊಂಡು ಪಾಕಿಸ್ತಾನಕ್ಕೋ ಗಲ್ಫ್ ದೇಶಕ್ಕೋ ಅಥವಾ ರೆಫ್ಯೂಜಿ ಕನ್ವೆನ್ಷನ್ಗೆ ಸಹಿ ಮಾಡಿದ ಯಾವ ದೇಶಕ್ಕೆ ಬೇಕಾದರೂ ಹೋಗು, ಭಾರತದ ಸಹನೆ, ಉದಾರತೆ, ಮಾನವೀಯತೆಯನ್ನ ದುರುಪಯೋಗ ಪಡಿಸ್ಕೊಳ್ಳೋದಕ್ಕೆ ನೀವು ಹೋಗಬೇಡಿ ಅಂತ ಅತ್ಯಂತ ಕಟುವಾಗಿ ಹೇಳಿದೆ. ಇನ್ನು ಆ ಕುಟುಂಬ, ನಾವು ಆಸ್ಟ್ರೇಲಿಯಾಗೆ ವೀಸಾಗಾಗಿ ಅರ್ಜಿಯನ್ನು ಸಲ್ಲಿಸಿದೀವಿ, ಅಲ್ಲಿನ ವೀಸಾ ಸಿಗೋವರೆಗೆ ನಮಗೆ ಇಲ್ಲಿರೋದಕ್ಕೆ ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದೆ. ಹೀಗಾಗಿ ಇಲ್ಲಿ ಮಾನವೀಯತೆಯ ದೃಷ್ಟಿಯಿಂದ ಆ ಕುಟುಂಬಕ್ಕೆ ಇನ್ನೊಂದು ಅವಕಾಶವನ್ನ ನ್ಯಾಯಾಲಯ ಕೊಟ್ಟಿದೆ. ಇಲ್ಲಿ ಒಂದು ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಅದು ಏನು ಅಂದ್ರೆ, ಖಾಲಿದ್ ಗೋಮಾನಿ ಮೊಹಮ್ಮದ್ ಹಸನ್ ದಂಪತಿಯ ಹೆಣ್ಣು ಮಗು ಹುಟ್ಟಿರೋದು ಭಾರತದಲ್ಲಿ. ಸಾಮಾನ್ಯವಾಗಿ ಯಾವುದೇ ಮಗು ಯಾವ ದೇಶದಲ್ಲಿ ಹುಟ್ಟುತ್ತೋ ಆ ದೇಶದ ಸಿಟಿಸನ್ಶಿಪ್ ಆ ಮಗುವಿಗೆ ಸಿಗಬೇಕು ಅಲ್ವಾ? ಹೀಗಿರುವಾಗ ತಂದೆ ತಾಯಿ ಬೇರೆ ದೇಶದವರಾದ್ರೆ ಅವರ ಮಗು ಭಾರತದಲ್ಲಿ ಹುಟ್ಟಿದ್ರೆ ಆ ಮಗುವಿಗೆ ಭಾರತದ ಪೌರತ್ವ ಸಿಗಬೇಕಾ? ಅಕಸ್ಮಾತ್ ಸಿಕ್ಕರೆ ಅದನ್ನ ಹೇಗೆ ಕನ್ಸಿಡರ್ ಮಾಡಬೇಕು ಅನ್ನೋದು ಪ್ರಶ್ನೆ. ಆದ್ರೆ ಅದಕ್ಕೆ ನ್ಯಾಯಾಲಯಕ್ಕೆ ಉತ್ತರವನ್ನು ಕೊಟ್ಟಿರುವ ಪುಣೆ ಪೊಲೀಸರ ಪರ ವಕೀಲ ಸಂದೇಶ್ ಪಾಟೀಲ್, ಭಾರತದ ಕಾನೂನುಗಳ ಪ್ರಕಾರ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು ಭಾರತೀಯರಾಗಿದ್ರೆ ಮಾತ್ರ ಅವರ ಭಾರತದಲ್ಲಿ ಹುಟ್ಟುವ ಮಗುವಿಗೆ ಭಾರತದ ಪೌರತ್ವ ಸಿಗುತ್ತೆ ಅಂತ ಹೇಳಿದ್ದಾರೆ. ಇಲ್ಲಿ ತಂದೆ ತಾಯಿ ಇಬ್ಬರು ಕೂಡ ಭಾರತೀಯರಲ್ಲ. ಇನ್ನು ಮಗು ಹುಟ್ಟುವ ಹೊತ್ತಿಗಾಗಲೇ ಆ ಗಂಡ ಹೆಂಡತಿ ಇಬ್ಬರ ವೀಸಾ ಅವಧಿ ಮುಗಿದು ಹೋಗಿತ್ತು. ಹೀಗಾಗಿ ಆ ಮಗುವಿಗೆ ಕೂಡ ಭಾರತೀಯ ಪೌರತ್ವ ಸಿಗೋದಿಲ್ಲ ಅನ್ನೋ ವಿಷಯವನ್ನ ನ್ಯಾಯಾಲಯದ ಗಮನಕ್ಕೆ ವಕೀಲರು ತಂದಿದ್ದಾರೆ. ಆದ್ರೆ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೀಡೋದಕ್ಕೆ ನ್ಯಾಯಾಲಯ ಸ್ಪೆಷಲ್ ಕೌನ್ಸಿಲ್ ಪಾಟೀಲ್ ಅವರಿಗೆ ತಿಳಿಸಿದೆ ಮತ್ತು ಪ್ರಕರಣದ ವಿಚಾರಣೆಯನ್ನ ಮುಂದಿನ ವಾರಕ್ಕೆ ಮುಂದೂಡಲಾಗಿದೆ. ಇಲ್ಲಿ ಮಗುವಿನ ಪೌರತ್ವದ ವಿಷಯದಲ್ಲಿ ನ್ಯಾಯಾಲಯ ಯಾವ ತೀರ್ಪನ್ನ ಕೊಡುತ್ತೆ ಅನ್ನೋದು ಈಗ ಕುತೂಹಲದ ಪ್ರಶ್ನೆ. ಇದು ಗೆಳೆಯರೆ, ಪುಣೆಯಲ್ಲಿ ಅಕ್ರಮವಾಗಿ ನೆಲೆಸಿದ್ದ ವಿದೇಶಿ ಕುಟುಂಬಕ್ಕೆ ಪಾಕಿಸ್ತಾನಕ್ಕೆ ಅಥವಾ ಗಲ್ಫ್ ದೇಶಗಳಿಗೆ ಹೋಗಿ ಭಾರತದ ಉದಾರ ನೀತಿಗಳನ್ನ, ಸಹನೆಯನ್ನ ದುರುಪಯೋಗ ಪಡಿಸಿಕೊಳ್ಳಬೇಡಿ ಅಂತ ನ್ಯಾಯಾಲಯ ತಿಳಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.